ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೂ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಶೈವರಾಗಿರ್ಬೋದು, ವೈಷ್ಣವರಾಗಿರ್ಬೋದು, ಶಕ್ತರಾಗಿರ್ಬೋದು, ಗಾಣಪತ್ಯರಾಗಿರ್ಬೋದು, ಯಾವುದೇ ಸನಾತನ ಧರ್ಮದ ಅಡಿಯಲ್ಲಿ ಬರುವಂಥ ಯಾವುದೇ ಪಂಥದವರಾಗಿ, ಜೈನದವರು ಆಗಿರ್ಬೋದು, ಬೌದ್ಧ ಧರ್ಮದವರಾಗಿರ್ಬೋದು, ಜೈನರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಸಿಖ್ಖರಾಗಿರ್ಬೋದು, ಯಾರೇ ಆಗಿರಲಿ, ಈ ಒಂದು ಪಂಥದಿಂದ ಉದಯ ಆದಂತಹ ಮಹಾನ್ ಸಂತರುಗಳು, ಮಹಾನ್ ವ್ಯಕ್ತಿಗಳು, ಶರಣರು, ಮಹಾಪುರುಷರು, ಇವರು ಯಾರು ಕೂಡ ಇವರು ಯಾರು ಕೂಡ ಕೇವಲ ಒಂದೇ ಒಂದು ಜಾತಿಗೆ, ಒಂದೇ ಒಂದು ಪಂಥಕ್ಕೆ ಸೀಮಿತವಾದವರಲ್ಲ. ಅವರು ಕೊಟ್ಟಂಥ ಸಂದೇಶಗಳು ಇಡೀ ಜಗತ್ತಿನ ಮಾನವ ಕುಲಕ್ಕೆ ಸಂದೇಶಗಳು. ಇದನ್ನು ನಾವು ತಿಳ್ಕೋಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಕೊಟ್ಟಂತಹ ಸಂದೇಶ, ವಚನ ಸಾಹಿತ್ಯ, ಇದು ಕೇವಲ ವೀರಶೈವ ಲಿಂಗಾಯತ ಮತದವರಿಗೆ ಮಾತ್ರ ಸೀಮಿತ ಅಲ್ಲ. ಇದು ಜಗತ್ತಿನ ಮಾನವ ಕೋಟಿಗೆ ಸಂಗೀತ ಸಂದೇಶ ಆಗಿರುತ್ತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೊಟ್ಟಂತಹ ಸಂದೇಶ ಇದು ಕೇವಲ ವೈಷ್ಣವರಿಗೆ ಮಾತ್ರ ಅಲ್ಲ, ಇದು ಇಡೀ ಮಾನವ ಕುಲಕ್ಕೆ ಇರುವಂತಹ ಸಂದೇಶ. ನಾವು ನಮ್ಮ ಒಂದು ದೃಷ್ಟಿಕೋನದಲ್ಲಿ ನಾವು ನಮ್ಮ ಗುರುಗಳನ್ನು, ನಮ್ಮ ದೈವವನ್ನು ಸೀಮಿತ ಮಾಡಿ ಇಟ್ಕೊಂಡಿದ್ದೇವೆ ಹೊರತು, ನಮ್ಮ ದೋಷದಿಂದ ಅವರನ್ನು ನಾವು ಸೀಮಿತದಲ್ಲಿ ಇಟ್ಕೊಂಡೇವೆ ಹೊರತು ಅವರು ಯಾವತ್ತೂ ಸೀಮಿತ ಅಲ್ಲ. ಇದನ್ನು ನೀವು ತಿಳ್ಕೋಬೇಕು. ರಾಮಕೃಷ್ಣ ಪರಮಹಂಸ, ವಿವೇಕಾನಂದರಂಥವರು, ಇವರು ಕೇವಲ ರಾಮಕೃಷ್ಣ ಪರಮಹಂಸ, ವಿವೇಕಾನಂದ ಆಶ್ರಮಗಳಿಗೆ ಅಥವಾ ಆ ಒಂದು ಸಂಘ ಸಮಿತಿಗಳಿಗೆ ಸೀಮಿತ ಅಲ್ಲ. ಇವರು ಇಡೀ ಜಗತ್ತಿಗೆ, ಮಾನವ ಧರ್ಮಕ್ಕೆ, ಮಾನವ ಕುಲಕ್ಕೆ ಸಂದೇಶ ಕೊಟ್ಟಂಥವರು. ನಾವು ನೋಡುವಂತಹ ದೃಷ್ಟಿಕೋನವನ್ನು ನಾವು ಬದಲಾಯಿಸಿಕೊಳ್ಬೇಕಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ನೀಡಿದಂಥ ವಚನ ಸಾಹಿತ್ಯ ನಮ್ಮ ಮನದ ಕಳೆಯನ್ನು ಕಳೆಯಲಿಕ್ಕೆ ಇದ್ದಂಥದ್ದು, ಮನಸ್ಸಿನ ಕಳೆಯನ್ನು ಕಿತ್ತು ಹಾಕೋದಕ್ಕೆ ಇರುವಂಥದ್ದು, ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರಗಳನ್ನು ಕಿತ್ತೊಗೆಯಲಿಕ್ಕೆ ಇರುವ ಇದ್ದಂಥ ವಚನ ಸಾಹಿತ್ಯ ಅದು.
ಅದನ್ನು ಸಪ್ರೇಟಾಗಿ ನಾವು ಲಿಂಗಾಯತ ಮತವನ್ನು ಮಾಡಿಕೊಂಡು ಅದು ನಮಗೆ ಪ್ರಿಂಟು ಬೇರೆಯವ್ರಿಗಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಎಷ್ಟೋ ಜನ ವರ್ತನೆ ಮಾಡ್ತಿರೋದನ್ನು ನೀವು ಕಾಣ್ತಾ ಇದ್ದೀರ. ಸ್ನೇಹಿತರೆ, ಯಾವುದೇ ಮಹಾತ್ಮ ಆಗಿರ್ಬೋದು, ಯಾವುದೇ ಸಂತ ಆಗಿರ್ಬೋದು, ಅವನು ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ಮತಕ್ಕೆ ಸೀಮಿತ ಅಲ್ಲ, ಒಂದು ಪಂಥಕ್ಕೆ ಸೀಮಿತ ಅಲ್ಲ, ಅವನು ಇಡೀ ಮಾನವ ಕುಲಕ್ಕೆ ಸೀಮಿತ. ಹಾಗೇನಾದರೂ ಅವನು ಒಂದು ಜಾತಿಗೆ, ಒಂದು ಮತಕ್ಕೆ, ಒಂದು ಪಂಥಕ್ಕೆ ಸೀಮಿತ ಆಗಿದ್ದರೆ ಆಗಿದ್ದರೆ ಅವನು ಸಂತನೇ ಅಲ್ಲ, ಅವನೊಬ್ಬ ಕಳ್ಳ ಸನ್ಯಾಸಿ. ಇದನ್ನು ನೀವು ತಿಳ್ಕೋಬೇಕು. ಈ ಮಾತನ್ನು ಯಾರು ಹೇಳ್ತಾರೆ ಅಂದರೆ ವಿವೇಕಾನಂದರು ಹೇಳುವಂಥ ಮಾತು ಇದು. ಯಾವುದೇ ಒಂದು ಜಾತಿ, ಯಾವುದೇ ಒಂದು ಪಂಥಕ್ಕೆ ಸೀಮಿತ ಆಗಿದ್ದರೆ ಅವನು ಸನ್ಯಾಸಿ ಅಲ್ಲ, ಅವನು ಮಂಕು ಬೂದಿ ಏರಿಸ್ತಾ ಇದ್ದಾನೆ ಆ ಜನಕ್ಕೆ. ಇದನ್ನು ವಿವೇಕಾನಂದರೇ ಹೇಳಿರುವಂಥ ಮಾತು. ಅದಕ್ಕೆ ಯಾವುದೇ ಒಬ್ಬ ಯೋಗಿ, ಯಾವುದೇ ಒಬ್ಬ ಸನ್ಯಾಸಿ, ಯಾವುದೇ ಒಬ್ಬ ಮಹಾತ್ಮ ಒಂದು ಜಾತಿಗೆ, ಒಂದು ಮತಕ್ಕೆ, ಒಂದು ಪಂಥಕ್ಕೆ ಸೀಮಿತ ಮಾಡೋಕ್ಕೆ ಯಾರು ಹೋಗ ಹೋಗಬೇಡಿ. ಇದು ನನ್ನ ಕಳಕಳಿಯ ಮನವಿ. ನಾನು ಬಾಲ್ಯದಿಂದ ಶಿವಯೋಗವನ್ನು ಮಾಡಿಕೊಂಡು ಬಂದಂಥವನು, ವೀರಶೈವ ಪಂಥದಿಂದ ಬೆಳೆದು ಬಂದಂಥವನು. ಇವತ್ತು ನಾನು ಕುಂಡಲಿನಿ ಆಕ್ಟಿವೇಶನ್ ಮಾಡಿಕೊಂಡು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ನಿರ್ವಿಕಲ್ಪ ಸಮಾಧಿಯನ್ನು ಅನುಭವಿಸಿ ಇವತ್ತು ನಾನು ಸಾಧಕರಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೇನೆ. ಈಗ ನನ್ನ ಹತ್ರ ಬಂದಿರುವಂತಹ ಶಿಷ್ಯರು ಕೇವಲ ವೀರಶೈವ ಲಿಂಗಾಯತರೇ ಮಾತ್ರನ ಅಲ್ಲ, ಎಲ್ಲ ಪಂಗಡದವರು ನನ್ನ ಹತ್ರ ಇದ್ದಾರೆ. ಕನಿಷ್ಠ ಮುನ್ನೂರು ಮುನ್ನೂರಕ್ಕೂ ಅಧಿಕ ಸಾಧಕರು ನನ್ನ ಹತ್ರ ಇದ್ದಾರೆ. ನಾನು ಶೈವ ಧರ್ಮದಿಂದ ಶಿವಯೋಗ ಮಾಡಿಕೊಂಡು ಬಂದಂಥವನು, ಡಿ ಇಡೀ ಜೀವನವೆಲ್ಲ ಶಿವಯೋಗ ಮಾಡಿಕೊಂಡು ಬಂದಂಥವನು. ಆದರೆ ನನ್ನ ಶಿಷ್ಯಂದರಿಗೆ, ವೈಷ್ಣವರಿಗೆ ವಿಷ್ಣುವಿನ ದರ್ಶನ, ಶಾಕ್ತರಿಗೆ ದೇವಿಯ ದರ್ಶನ, ಶೈವರಿಗೆ ಶಿವನ ದರ್ಶನ ನಾನು ಮಾಡಿಸ್ಕೊಟ್ಟಿಲ್ವಾ? ನನ್ನ ಶಿಷ್ಯರನ್ನು ಕೇಳಿ ನೀವು ಮಾಡಿಕೊಳ್ತಾ ಇಲ್ವಾ? ನೀವು ನಮ್ಮ ಶಿಷ್ಯರನ್ನು ಕೇಳಿ, ಅವರೇ ಹೇಳ್ತಾರೆ. ಯಾರಿಗೆ ಯಾವ ದೈವ ಇಷ್ಟವೋ ಅವರಿಗೆ ಆ ದೈವದ ದರ್ಶನ ಆಗುತ್ತೆ. ಅದಕ್ಕೆ ಬೇಕಾಗಿರೋದು ಆಡಂಬರ ಅಲ್ಲ, ಅದಕ್ಕೆ ಆಡಂಬರ ಬೇಕಾಗಿಲ್ಲ, ಶ್ರದ್ಧೆ, ಭಕ್ತಿ, ಆಮೇಲೆ ಸಮರ್ಪಣಾ ಭಾವ ಇದ್ದರೆ ಸಾಕು, ಭಗವಂತನ ಒಲಮೆ ಖಂಡಿತ ಆಗುತ್ತೆ. ಅದರಲ್ಲಿ ಮೂರೇ ಬೇರೆ ಮಾತೇ ಇಲ್ಲ. ಅದಕ್ಕೆ ಸಮಯ ಕೂಡಿ ಬರಬೇಕು.
ನಮ್ಮಲ್ಲಿರುವ ಮದಗಳನ್ನು ನಾವು ತ್ಯಾಗ ಮಾಡಬೇಕು. ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ, ಅರಿಷಡ್ವರ್ಗಗಳನ್ನು ನಾವು ತ್ಯಾಗ ಮಾಡಬೇಕು. ಅಷ್ಟ ಮದಗಳನ್ನು ನಾವು ತ್ಯಾಗ ಮಾಡಬೇಕು. ನಾವು ಮದೋನ್ಮತ್ತರಾಗಿದ್ದೇವೆ. ನಾನು ಬುದ್ಧಿವಂತ, ನಾನು ವಿದ್ಯಾವಂತ, ನಾನು ಹಣವಂತ, ಅಷ್ಟ ಮದಗಳಿಂದ ಮೈ ಮೇಲೆ ಎಚ್ಚರಿಲ್ಲದೆ ನಾವು ಮೈ ಮೇಲೆ ಎಚ್ಚರಿಲ್ಲದೆ ಜೀವನ ಮಾಡ್ತಾ ಇದ್ದೀವಲ್ಲ, ಅಷ್ಟ ಮದಗಳನ್ನು ನಾವು ತ್ಯಾಗ ಮಾಡಬೇಕು. ಭಗವಂತನಲ್ಲಿ ಶ್ರದ್ಧಾ ಭಾವದಿಂದ ಅವನಲ್ಲಿ ಶರಣಾಗತನಾಗಬೇಕು. ಯಾವಾಗ ಶರಣಾಗತಿ ಭಾವ ಬರುತ್ತೋ ಅವನಿಗೆ ಭಗವಂತನ ಕೃಪೆ ಆಗುತ್ತೆ. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಯಾವುದೇ ಮತ ಯಾವುದೇ ಪಂಥಕ್ಕೆ ಸೇರಿರಲಿ, ವಿಷ್ಣುವಿನ ದರ್ಶನ ಬೇಕು, ವಿಷ್ಣುವಿನ ದರ್ಶನ ಮಾಡಿಸ್ತೇನೆ. ಶಿವನ ದರ್ಶನ ಬೇಕು, ಶಿವನ ದರ್ಶನ ಮಾಡ್ತೀನಿ. ಶಕ್ತಿಯ ದರ್ಶನ ಬೇಕು, ದೇವಿಯ ದರ್ಶನ ಬೇಕು, ದೇವಿ ದರ್ಶನವೂ ನಾನು ಮಾಡಿಸ್ತೇನೆ. ಆದರೆ ನಿಮ್ಮಲ್ಲಿ ಅಂತಃಕರಣ ಶುದ್ಧಿ, ಶ್ರದ್ಧೆ ಮತ್ತು ತ್ಯಾಗ, ಸಾಧನೆಯ ಒಂದು ಬಲ, ಉತ್ಕಟ ಇಚ್ಛೆ ನಿಮ್ಮಲ್ಲಿದ್ದರೆ ನಾನು ಅದನ್ನು ಮಾಡಿ ತೋರಿಸ್ತೀನಿ. ಚಾಲೆಂಜ್ ಮಾಡಿ ಹೇಳ್ತೇನೆ ನಾನು. ಆದರೆ ಈ ಕುಂಡಲಿನಿ ರಾಜಯೋಗ ಇರುವಂಥದ್ದು, ಈ ಕುಂಡಲಿನಿ ರಾಜಯೋಗ ಇರುವಂಥದ್ದು ಇದು ಯಾವುದೇ ಮತ, ಯಾವುದೇ ಪಂಥ, ಯಾವುದೇ ಜಾತಿ ಸೇರಿಲ್ಲ. ಇದು ಮಾನವ, ಇಡೀ ಮಾನವ ಕುಲಕ್ಕೆ ಸೇರಿರುವಂಥದ್ದು. ಯಾರು ಬೇಕಾದರೂ ಬಂದು ಸಾಧನೆ ಮಾಡಿಕೊಂಡರು ಅವರ ಇಷ್ಟ ದೈವ ಅವರಿಗೆ ದರ್ಶನ ಕೊಡುತ್ತೆ. ಆ ಒಂದು ಮಾರ್ಗ ಇದು. ಯಾರು ಬೇಕಾದರೂ ಬನ್ನಿ, ಯಾವ ಪಂಗಡದವ್ರು ಬೇಕಾದರೂ ಬನ್ನಿ, ಯಾವ ಜಾತಿಯವರು ಬೇಕಾದರೂ ಬನ್ನಿ, ಅವರಿಗೆ ಅವರ ಇಷ್ಟ ದೈವ ದರ್ಶನ ಆಗುತ್ತೆ. ಆದರೆ ಅದಕ್ಕೆ ಬೇಕಾಗಿರುವಂಥದ್ದು ನಾನು ಹೇಳಿರುವಂಥ ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಬೇಕು, ನಾನು ಹೇಳಿದಾಗೆ ಕೇಳಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡಬಾರ್ದು. ನೀವು ಸ್ವಂತ ಬುದ್ಧಿ ಉಪಯೋಗ ಮಾಡಿದ್ರಿ ಅದಕ್ಕೆ ನಾನು ಜವಾಬ್ದಾರನಲ್ಲ, ಅದಕ್ಕೆ ನಾನು ಜವಾಬ್ದಾರನಲ್ಲ. ನಾನು ಎಷ್ಟು ಹೇಳ್ತೇನೋ ಅಷ್ಟನ್ನೇ ಮಾಡಬೇಕು. ಅದಕ್ಕೆ ಯೋಗ್ಯತೆಗಳು ಇರಬೇಕು, ಸಾಧನೆ ಮಾಡೋಕ್ಕೆ ಯೋಗ್ಯತೆ ಇರಬೇಕು, ವಯೋಮಿತಿ ಇರಬೇಕು, ಶ್ರದ್ಧಾಭಕ್ತಿ ಇರಬೇಕು. ಇದೆಲ್ಲ ಇದ್ದರೆ ಎಲ್ಲವೂ ಭಗವಂತನ ಸಾಕ್ಷಾತ್ಕಾರ ಸಾಧ್ಯ ಇದೆ. ಇದೆಲ್ಲ ನಾವು ಮಾಡಿಕೊಂಡಿದ್ದೀವಿ. ದೇವಸ್ಥಾನಗಳು, ಗುಡಿ ಗುಂಡಾರಗಳು ಇವೆಲ್ಲ ನಾವು ಮಾಡಿಕೊಂಡಿರುವಂಥದ್ದು. ನಾವು ಭಗವಂತನಿಗೆ ಏನು ಕೊಡಬಲ್ಲೆವು? ಭಗವಂತನಿಗೆ ನಾವೇನು ಕೊಡೋಕ್ಕೆ ಸಾಧ್ಯ ಹೇಳಿ? ಅದೆಲ್ಲ ಭಗವಂತ ಕೊಟ್ಟಿರೋದೇ. ಇನ್ನು ಭಗವಂತಿಗೆ ನಾವೇನು ಕೊಡಬಲ್ಲೆವು? ಭಗವಂತ ಹಣ ಕೇಳೋದಿಲ್ಲ, ದುಡ್ಡು ಕೇಳೋದಿಲ್ಲ, ಐಶ್ವರ್ಯ ಕೇಳೋದಿಲ್ಲ, ಅಥವಾ ಏನನ್ನೂ ಕೇಳೋದಿಲ್ಲ ಭಗವಂತ. ಅದನ್ನು ಕಟ್ಟಿಸ್ಕೊಡು, ಇದನ್ನು ಕಟ್ಟಿಸ್ಕೊಡು, ಅದನ್ನು ಮಾಡಿಕೊಡು, ಇದನ್ನು ಭಗವಂತ ಏನು ಕೇಳೋದಿಲ್ಲ. ಭಗವಂತ ಏನು ಕೇಳ್ತಾನೆ? ನಮ್ಮಲ್ಲಿ ಶ್ರದ್ಧೆ ಕೇಳ್ತಾನೆ, ಭಕ್ತಿ ಕೇಳ್ತಾನೆ, ಆಮೇಲೆ ಭಗವಂತನಲ್ಲಿ ಸಮರ್ಪಣೆ ಭಾವ ಇದನ್ನು ಕೇಳ್ತಾನೆ. ಯಾರು ಸಮರ್ಪಣೆ ಭಾವದಿಂದ ಅವನಲ್ಲಿ ಶರಣಾಗ್ತಾರೋ ಅವನಿಗೆ ಅನುಗ್ರಹ, ಭಗವಂತನ ಅನುಗ್ರಹ ಖಂಡಿತ ಆಗುತ್ತೆ. ಶೈವ ವಿಷ್ಣುವನನ್ನು ಪೂಜೆ ಮಾಡಿದ್ರೆ ವಿಷ್ಣು ದರ್ಶನ ಕೊಡೋದಿಲ್ವಾ? ಅಥವಾ ವೈಷ್ಣವರು ಶಿವನನ್ನು ಪೂಜೆ ಮಾಡಿದ್ರೆ ಶಿವ ದರ್ಶನ ಕೊಡೋದಿಲ್ವಾ? ಅಥವಾ ವೈಶ್ ವೀರಶೈವರು ಶಕ್ತಿ ಪೂಜೆ ಮಾಡಿದ್ರೆ ಶಕ್ತಿ ದರ್ಶನ ಕೊಡೋದಿಲ್ವಾ? ಏ ನೀನು ಶೈವ ಇದ್ದೀಗಿ ನಾನು ದರ್ಶನ ಕೊಡೋದಿಲ್ಲ ಅಂತ ದೇವಿ ಯಾವತ್ತೂ ನಿರಾಕರಿಸ್ತಾಳ? ಹಾಂ, ನೀನು ಶೈವ ಇದ್ದೀಗಿ ಅಂತಂದೇಳಿ ಕೃಷ್ಣ ಅಥವಾ ರಾಮ ಆಗಲಿ ವಿಷ್ಣು ಆಗಲಿ ಏನಾದರೂ ದರ್ಶನ ಕೊಡೋಕೆ ನಿರಾಕರಿಸ್ತಾರ? ಸಾಧ್ಯ ಇಲ್ಲ. ಅವರಲ್ಲಿ ಯಾವ ಭೇದವೂ ಇಲ್ಲ. ಶಿವನಲ್ಲಿ ಆಗಲಿ, ಶಕ್ತಿಯಲ್ಲಿ ಆಗಲಿ, ವಿಷ್ಣುವಿನಲ್ಲಿ ಆಗಲಿ ಅವರಲ್ಲಿ ಯಾವ ಭೇದ ಇಲ್ಲ. ಆದರೆ ಭೇದ ಇರೋದು ಈ ಮನುಷ್ಯನಲ್ಲಿ, ಈ ಮಾನವನಲ್ಲಿ. ನಾವು ಭೇದ ಮಾಡ್ತಾ ಇದ್ದೀವಿ. ನಾವು ಒಂದು ಗೋಡೆಯನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ, ನಾವು ನಮ್ಮ ಕಣ್ಣಿಗೆ ಪರದೆಯನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಕಿತ್ತು, ಮನದ ಪರದೆಯನ್ನು ಕಿತ್ತು ಹೊರಗಡೆ ಬರಬೇಕು. ಆವಾಗ ವಿಶಾಲವಾಗಿ ಕಾಣುತ್ತೆ ಜಗತ್ತು, ವಿಶಾಲವಾಗಿ ಕಾಣುತ್ತೆ. ಯಾವ ಒಬ್ಬ ಯೋಗಿ, ಯಾವ ಒಬ್ಬ ಸಂತ ಈ ಷಟ್ಚಕ್ರಗಳ ಭೇದನ ಮಾಡಿ ಮೇಲೆ ಹೋಗ್ತಾನೋ, ಸಮಾಧಿ ಸ್ಥಿತಿಯನ್ನು ಏರ್ತಾನೋ, ಅವನಿಗೆ ಸತ್ಯನ ಅನುಭೂತಿ ಆಗುತ್ತೆ. ಅಂಥ ಒಬ್ಬ ಸಂತ, ಅಂಥ ಒಬ್ಬ ಮಹಾತ್ಮ ಯಾವತ್ತೂ ಜಾತಿ ಮತ ಪಂಥ ಭೇದ ಮಾಡಕ್ಕೆ ಹೋಗೋದಿಲ್ಲ. ಎಲ್ಲರಲ್ಲೂ ಪರಮಾತ್ಮನನ್ನೇ ಕಾಣ್ತಾನೆ. ನಿನ್ನೊಳಗಿರುವ ಭಗವಂತ, ಭಗವಂತ ನಿನ್ನೊಳಗಿದ್ದಾನೆ, ಆದರೆ ನೀನು ಕಾಣ್ ನೀನು ಕಾಣ್ತಾ ಇಲ್ಲ, ನೀನು ನೋಡ್ತಾ ಇಲ್ಲ. ನಾವು ಭಗವಂತ ಅಲ್ಲಿ ಇಲ್ಲಿ ಎಲ್ಲ ಹುಡುಕಾಡಕ್ಕೆ ಹೋಗ್ತೀವಿ. ಭಗವಂತನ ಅಲ್ಲಿ ಇಲ್ಲಿ ಹುಡುಕಾಡೋ ಅವಶ್ಯಕತೆ ಇಲ್ಲ. ಎಲ್ಲಿಯೋ ಸುತ್ತಾಡಬೇಕು, ಹುಡುಕಾಡಬೇಕು, ದೂರ ಹೋಗೋಕೆ ಅವಶ್ಯಕತೆ ಇಲ್ಲ. ಕಾಡುಗಳಲ್ಲಿ, ಎಲ್ಲಿ ಬೆಟ್ಟ ಗುಡ್ಡಗಳಲ್ಲಿ, ಕಾಡುಗಳಲ್ಲಿ, ಹಿಮಾಲಯಗಳಲ್ಲಿ ಭಗವಂತ ಅಲ್ಲೆಲ್ಲ ಇಲ್ಲ, ನಿಮ್ಮೊಳಗೆ ಇದ್ದಾನೆ. ನಿಮ್ಮೊಳಗಿರುವ ಭಗವಂತನನ್ನು ನೀವು ಕಾಣಬೇಕು. ನಿಮ್ಮೊಳಗಿರುವ ಭಗವಂತನನ್ನು ಕಾಣಿಸುವುದಕ್ಕೆ ಮಾರ್ಗದರ್ಶನ ಇರುವುದು ಕುಂಡಲಿನಿ ರಾಜಯೋಗ. ಈ ಕುಂಡಲಿನಿ ರಾಜಯೋಗದ ಮೂಲಕ ನಿಮ್ಮೊಳಗಿರುವ ಭಗವಂತನ ದರ್ಶನವನ್ನು ನೀವು ಮಾಡಿಕೊಳ್ಳಿ, ಆನಂದವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಇದಕ್ಕೋಸ್ಕರನೇ ಕುಂಡಲಿನಿ ರಾಜಯೋಗ ಇರುವಂಥದ್ದು. ಇದನ್ನು ಒಂದು ಧರ್ಮ ಮಾಡಕ್ಕೆ ಹೋಗಬೇಡಿ, ಇದನ್ನು ಒಂದು ಜಾತಿ ಮಾಡಕ್ಕೆ ಹೋಗಬೇಡಿ, ಇದನ್ನು ಒಂದು ಪಂಥ ಮಾಡಕ್ಕೆ ಹೋಗಬೇಡಿ. ಇದು ಎಲ್ಲ ಜಾತಿ ಮತ ಪಂಥಗಳಿಗೆ ಸಪೋರ್ಟ್ ಆಗಿರುವಂಥದ್ದು. ಯಾರು ಬೇಕಾದರೂ ಬಂದು ಸಾಧನೆ ಮಾಡ್ಬೋದು. ನಮ್ಮ ಕುಂಡಲಿನಿ ರಾಜಯೋಗ ಸಾಧನೆ ಯಾರು ಬೇಕಾದರೂ ಬಂದು ಸಾಧನೆ ಮಾಡ್ಬೋದು. ಆ ಭಗವಂತನ ಅನುಭೂತಿಯನ್ನು ಪಡ್ಕೋಬೋದು, ಆ ದೈವ ಸಾಕ್ಷಾತ್ಕಾರವನ್ನು ಮಾಡ್ಕೋಬೋದು. ಯಾರಿಗಿಷ್ಟ ಇದೆ ಅಂಥವರು ಡಿಸ್ಪ್ಲೇ ಆಗ್ತಿರುವಂಥ ಫೋನ್ ನಂಬರಿಗೆ ಫೋನ್ ಮಾಡಿ ನಮ್ಮನ್ನು ಭೇಟಿ ಮಾಡಿ, ಆಮೇಲೆ ಗುರುಕಾಣಿಕೆಯನ್ನು ನೀಡಿ ದೀಕ್ಷೆ ಪಡ್ಕೊಳ್ಳಿ. ನಾವು ಇವತ್ತು ಏನು ಮಾಡ್ತಾ ಇದ್ವಿ, ಋಷಿ ಪರಂಪರೆ, ಭಾರತ ಒಂದು ಋಷಿ ಪರಂಪರೆ ರಾಷ್ಟ್ರ.
ಗುರುಕುಲಗಳು, ಭಾರತದ ಬೆನ್ನೆಲುಬು ಗುರುಕುಲಗಳು ಅಂತ ಬೆನ್ನೆಲುಬು ಕತ್ತರಿಸಿ ಹೋಗಿದೆ. ಆ ಮತ್ತೆ ಆ ಬೆನ್ನೆಲುಬನ್ನು ನಿರ್ಮಾಣ ಮಾಡುವಂತಹ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಆದರೆ ಈ ಗುರುಕುಲಗಳಲ್ಲಿ ಶೈವ ಪಂಥ, ವೈಷ್ಣವ ಪಂಥ, ಶಾಕ್ತ ಪಂಥ ಅಂತ ಇಲ್ಲ. ಇದು ಮೂವರಿಗೂ ಸಂಬಂಧಪಡುತ್ತೆ. ಶಾಕ್ತರಿಗೂ ಸಂಬಂಧಪಡುತ್ತೆ, ಶೈವರಿಗೂ ಸಂಬಂಧಪಡುತ್ತೆ, ವಿಶ್ ವೈಷ್ಣವರಿಗೂ ಸಂಬಂಧಪಡುತ್ತೆ, ಎಲ್ಲರಿಗೂ ಸಿಗುತ್ತೆ ಇಲ್ಲಿ ಎಲ್ಲ ಜ್ಞಾನ, ಸತ್ಯ ಜ್ಞಾನ, ಸರಿಯಾದ ಜ್ಞಾನ, ಸತ್ಯಾಸತ್ಯ ಜ್ಞಾನ ನಿಮಗೆಲ್ಲ ಸಿಗುತ್ತೆ. ಇಲ್ಲಿ ಯಾವ ಭೇದನೂ ಇಲ್ಲ, ಜಾತಿ ಮತಗಳ ಭೇದ ಇಲ್ಲ. ಯಾರು ಬೇಕಾದರೂ ಬಂದು ಸಾಧನೆ ಮಾಡ್ಬೋದು. ಅಂಥ ಒಂದು ಗುರುಕುಲಗಳನ್ನು ನಾನು ದೇಶದಾದ್ಯಂತ, ರಾಜ್ಯದಾದ್ಯಂತ ಮಾಡುವ ಕನಸನ್ನು ಕಂಡಿದ್ದೇನೆ. ಇದರಲ್ಲಿ ಯಾರಿಗೆ ಆಸಕ್ತಿ ಇದೆ, ಹೌದು ಇವರು ಮಾಡ್ತಾ ಇರೋದು ಸರಿ ಇದೆ, ನಾವು ಒಂದು ಅಳಿಲಿ ಸೇವೆ ಮಾಡಬೇಕು ಅಂತ ಆಸಕ್ತಿ ಇರೋರು, ಅವರ ಸೇವೆ ಕೊಡುವಂಥವರಾಗಿರ್ಬೋದು, ಧನದ ಸೇವೆ ಕೊಡುವಂಥವರಾಗಿರ್ಬೋದು, ಅಥವಾ ತಮ್ಮ ಶರೀರದ ಸೇವೆಯನ್ನು ಕೊಡುವಂಥವರಾಗಿರ್ಬೋದು, ಅಥವಾ ಸಮಾಜಕ್ಕೆ ನಮ್ಮ ಸೇವೆ ಕೊಡ್ತೀನಿ ಅನ್ನುವಂಥವ್ರು ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಖಂಡಿತವಾಗಿಯೂ ನಾನು ಅವರನ್ನು ಸ್ವಾಗತ ಮಾಡ್ತೇನೆ. ಅವರಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ನಾನು ನೀಡ್ತೇನೆ. ಆದರೆ ನಮ್ಮಲ್ಲಿ ಇರಬೇಕಾಗಿರೋದು ಶ್ರದ್ಧೆ ಮತ್ತು ಭಕ್ತಿ. ಆಮೇಲೆ ಇವತ್ತಿನ ಯುವ ಪೀಳಿಗೆ ಏನಾಗ್ತಾ ಇದೆ ಅಂದರೆ ದುಶ್ಚಟಗಳಿಂದ ಬಲಿಯಾಗ್ತಾ ಇದೆ, ಕುಡಿತಕ್ಕೆ ದಾಸರಾಗ್ತಾ ಇದ್ದಾರೆ, ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಈ ಯುರೋಪಿನ ಸಂಸ್ಕೃತಿಯ ಪ್ರಭಾವ, ಯುರೋಪಿನ ಪ್ರಭಾವ, ಯುರೋಪಿನ ಸಂಸ್ಕೃತಿಯ ಪ್ರಭಾವ. ಎಲ್ಲ ವೆಸ್ಟರ್ನೈಸ್ ಆಗ್ತಾ ಇದ್ದಾರೆ, ನಮ್ಮದನ್ನು ಬಿಟ್ಟು ಬೇರೆದನ್ನು ಅಡಾಪ್ಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ನೀವೇನಾದರೂ ಇದನ್ನೇ ಮುಂದುವರಿಸಿದರೆ ನಿಮ್ಮ ನಾಶ ಖಂಡಿತ. ದಯವಿಟ್ಟು ದುಶ್ಚಟಗಳಿಂದ ಹೊರಗಡೆ ಬನ್ನಿ, ದುಶ್ಚಟಗಳಿಂದ ಹೊರಗಡೆ ಬನ್ನಿ. ನಿಮ್ಮ ಸಂಸ್ಕೃತಿ, ನಿಮ್ಮ ಪರಂಪರೆ, ನಿಮ್ಮ ಒಂದು ಮತ, ನಿಮ್ಮ ಒಂದು ಜಾತಿ, ನಿಮ್ಮ ಮತ ಏನಿದೆ ಅದನ್ನು ಬೆಳೆಸೋ ಪ್ರಯತ್ನ ಮಾಡಿ, ಅದನ್ನು ಉಳಿಸೋ ಪ್ರಯತ್ನ ಮಾಡಿ, ಉಳಿಸಿ ಬೆಳೆಸೋ ಪ್ರಯತ್ನ ಮಾಡಿ. ಯುವಕರಿಗೆ ನನ್ನ ಕಳಕಳಿಯ ಮನವಿ, ದುಶ್ಚಟಗಳಿಂದ ದೂರರಾಗಿ, ದುಶ್ಚಟಗಳಿಂದ ದೂರರಾಗಿ, ಆಮೇಲೆ ಶ್ರದ್ಧಾಭಕ್ತಿಯಿಂದ ಸಾಧನೆಯನ್ನು ಮಾಡಿ, ಆಮೇಲೆ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡಿ, ಸಮಾಜ ಸೇವೆಯನ್ನು ಮಾಡಿ, ರಾಷ್ಟ್ರ ಸೇವೆಯನ್ನು ಮಾಡಿ, ಈ ದೇಶವನ್ನು ಜಗದ್ಗುರುವನ್ನಾಗಿ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.